ಸರ್, ಪಂಪ ಪ್ರಶಸ್ತಿಯನ್ನ 30 ವರ್ಷಗಳಿಂದ ಬನವಾಸಿಯಲ್ಲಿ ಕೊಡ್ತಾ ಬಂದಿದ್ರು. ಈ ಬಾರಿ ಆ ಸಂಪ್ರದಾಯನ ತಪ್ಪಿಸಿ ಬೆಂಗಳೂರಿನಲ್ಲಿ ಕೊಟ್ಟಿದ್ದಾರೆ. ಲೋಕಲ್ ಇಲ್ಲಿಗೆ ಕದಂಬೋತ್ಸವಕ್ಕೆ ಸಿರುವಂತ ಪಂಪ ಪ್ರಶಸ್ತಿನ.
ಏನು ಪಂಪ ಪ್ರಶಸ್ತಿನ? ಪಂಪ ಪ್ರಶಸ್ತಿ ಅಲ್ಲಿ ಬೆಂಗಳೂರಿನಲ್ಲಿ ಕೊಟ್ಟಿದ್ದೀವಿ. ಈ ಸಾರಿ ಯಾರವರು ನಾ ಡಿಸೋಜಾ ಅವರಿಗೆ ಕೊಟ್ಟಿದ್ದೀವಿ. ಅವರು ಸಾಹಿತಿ, ನೇರವಾಗಿ ಮಾತಾಡ್ತಕ್ಕಂಥವ್ರು ಮತ್ತು ವಾಸ್ತವಿಕ ನೆಲೆಗಟ್ಟಿನಲ್ಲಿ ನಿಂತು ಸಾಹಿತ್ಯ ರಚನೆ ಮಾಡ್ತಕ್ಕಂಥವ್ರು. ಅವರಿಗೆ ಪಂಪ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ.
ಸರ್,
ಅದು ಇಲ್ಲಿ ಯಾಕೆ ಕೊಡಲಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ಲ. ಈ ಸಾರಿ ಬೆಂಗಳೂರಿನಲ್ಲೇ ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ, ಈಗ ಕದಂಬೋತ್ಸವದ ಮಹತ್ವ ತಪ್ಪಿತು, ಕದಂಬೋತ್ಸವದಲ್ಲಿ ಕೊಡ್ತಿದ್ರು.
ಅಲ್ಲ, ಇಲ್ಲ ಕೇಳಪ್ಪ, ಇಲ್ಲಿ ಪಂಪ ಪ್ರಶಸ್ತಿ ಬೆಂಗಳೂರಿನಲ್ಲಿ ಕೊಟ್ಟರು ಒಂದೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟರು ಒಂದೇ, ಸಿರ್ಸಿನಲ್ಲಿ ಕೊಟ್ಟರು ಒಂದೇ. ಪಂಪ ಪ್ರಶಸ್ತಿ ಕೊಡೋದು ಭಾಳ ಮುಖ್ಯ.
ಸರ್, ಪಂಪ ಪ್ರಶಸ್ತಿಯನ್ನ 30 ವರ್ಷಗಳಿಂದ ಬನವಾಸಿಯಲ್ಲಿ ಕೊಡ್ತಾ ಬಂದಿದ್ರು. ಈ ಬಾರಿ ಆ ಸಂಪ್ರದಾಯನ ತಪ್ಪಿಸಿ ಬೆಂಗಳೂರಿನಲ್ಲಿ ಕೊಟ್ಟಿದ್ದಾರೆ. ಲೋಕಲ್ ಇಲ್ಲಿಗೆ ಕದಂಬೋತ್ಸವಕ್ಕೆ ಸಿರುವಂತ ಪಂಪ ಪ್ರಶಸ್ತಿನ.
ಏನು ಪಂಪ ಪ್ರಶಸ್ತಿನ? ಪಂಪ ಪ್ರಶಸ್ತಿ ಅಲ್ಲಿ ಬೆಂಗಳೂರಿನಲ್ಲಿ ಕೊಟ್ಟಿದ್ದೀವಿ. ಈ ಸಾರಿ ಯಾರವರು ನಾ ಡಿಸೋಜಾ ಅವರಿಗೆ ಕೊಟ್ಟಿದ್ದೀವಿ. ಅವರು ಸಾಹಿತಿ, ನೇರವಾಗಿ ಮಾತಾಡ್ತಕ್ಕಂಥವ್ರು ಮತ್ತು ವಾಸ್ತವಿಕ ನೆಲೆಗಟ್ಟಿನಲ್ಲಿ ನಿಂತು ಸಾಹಿತ್ಯ ರಚನೆ ಮಾಡ್ತಕ್ಕಂಥವ್ರು. ಅವರಿಗೆ ಪಂಪ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ.
ಸರ್,
ಅದು ಇಲ್ಲಿ ಯಾಕೆ ಕೊಡಲಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ಲ. ಈ ಸಾರಿ ಬೆಂಗಳೂರಿನಲ್ಲೇ ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ, ಈಗ ಕದಂಬೋತ್ಸವದ ಮಹತ್ವ ತಪ್ಪಿತು, ಕದಂಬೋತ್ಸವದಲ್ಲಿ ಕೊಡ್ತಿದ್ರು.
ಅಲ್ಲ, ಇಲ್ಲ ಕೇಳಪ್ಪ, ಇಲ್ಲಿ ಪಂಪ ಪ್ರಶಸ್ತಿ ಬೆಂಗಳೂರಿನಲ್ಲಿ ಕೊಟ್ಟರು ಒಂದೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟರು ಒಂದೇ, ಸಿರ್ಸಿನಲ್ಲಿ ಕೊಟ್ಟರು ಒಂದೇ. ಪಂಪ ಪ್ರಶಸ್ತಿ ಕೊಡೋದು ಭಾಳ ಮುಖ್ಯ.